Hi hello guys, good morning. ಈಗ ಟೈಮ್ ಬಂದು 4:30 ಆಗಿದೆ. ಸೊ ಇಷ್ಟೊತ್ತಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ನಾನು ನಿಮ್ಗೆ ತಿಳಿಸ್ತೀನಿ.
ನಮ್ಮನೆ ಹತ್ರ ಗಣೇಶ ಕುಂಡಿಸಿದ್ವಿ, ಬಟ್ ನಾನು ನೋಡೋಕ್ಕಾಗಿಲ್ಲ.
ಸೊ ವಿಡಿಯೋನ ಸ್ಕಿಪ್ ಮಾಡದೆ ವಾಚ್ ಮಾಡ್ತೀವಿ.
ಸೊ ಹಂಗಾಗಿ ಹೋಗ್ತಾ ಹಾಗೆ ಒಂದು ರೆಕಾರ್ಡ್ ಮಾಡಿಕೊಂಡೆ. ಆ್ಯಕ್ಚುಲಿ ನಮಗೆ ಟೈಮ್ ಆಗೋಯ್ತು ಅಂತ ನಾವು ಹೊರಡ್ತಾ ಇದ್ವಿ.
ಎಲ್ಲ ಕಡೆ ಇವತ್ತು ಗಣೇಶ ಕುಣಿಸಿದ್ದಾರೆ ಆ್ಯಕ್ಚುಲಿ.
ನಮ್ಮತ್ತೆ ಮನೆಗೂ ನಮ್ಮ ಮನೆಗೂ ವಾಕೇಬಲ್ ಡಿಸ್ಟೆನ್ಸ್. ಇದು ನಮ್ಮತ್ತೆ ಮನೆ. ಸೊ ಅವ್ರನ್ನೂ ಪಿಕಪ್ ಮಾಡ್ಕೊಂಡು ನಾವು ಹೊರಡ್ತಾ ಇದ್ದೀವಿ.
ಪೋಸ್ಟ್ ಯಾಕಪ್ಪು? ವಿಜಯ್, ವಿಜಯ್, ಡೆಲ್ಲಿಗೆ ಹೋಗ್ತಾ ಇದೀಯಾ? ಹಾ, ಅಷ್ಟಾಯ್ತಾ? ಎಲ್ಲಿ ಹೋಗ್ತಿದ್ಯಾ ಅಪ್ಪು? ಎಲ್ಲಿಗೆ ಹೋಗ್ತಾ ಇದೀಯಾ? ಸಸ್ಪೆನ್ಸಾ? ಸಸ್ಪೆನ್ಸಾ? ನಂಗೂ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲಿ ಹೋಗ್ತಿದ್ಯಾ ಮೇನಕ?
ಸೊ ಇವರು ನಮ್ಮ ಮಾವ, ಸೊ ಇವರು ನಮ್ಮ ಅತ್ತೆ.
ಒಂದೇ ಆ್ಯಕ್ಚುಲಿ ಮಾಡ್ತಾ ಇದ್ದೀನಿ ತಾಯಿ. ಏನು ಏ ಬಿದ್ದೋಗುತ್ತೆ. ಸಿಟಿ ರೈಲ್ವೆ ಸ್ಟೇಷನ್ ನೀನ್ ನೋಡ್ಕೊಂಡು ನಡಿಯೋ.
ಈಗ ನಾವು ಸಿಟಿ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಕೊಟ್ವಿ. ಸೊ ಅದು ಆ್ಯಕ್ಚುಲಿ ಬ್ಯಾಗ್ ಕಿತ್ತೋಗಿತ್ತು. ಸೊ ಹಂಗಾಗಿ ಎತ್ಕೊಂಡು ಹೋಗೋಕ್ಕಾಗದೆ ಹಂಗೆ ಹಿಂಗೆ ಮಾಡಿ ಎತ್ಕೊಂಡು ಹೋಗ್ತಿದ್ದಾರೆ.
ಸೊ ಕಾಫಿ ಕುಡಿಯೋಣ ಅಂತ
ಅಲ್ಲಿ ಬಂದರೆ ಕಾಫಿ ಏನೂ ಚೆನ್ನಾಗಿರಲಿಲ್ಲ. ಸೊ ಅಲ್ಲೇ ಬಿಟ್ಟು ಬಂದ್ವಿ.
ಟಿಕ್ ಟಾಕ್ ಹೋಗಿ ಯಾವ್ದೋ ಜಮಾನ ಆಯ್ತು, ಇವಾಗ ಟಿಕ್ ಟಾಕ್ ಮಾಡಿ ಅಂತವ್ರೆ. ಆ ಕಡೆಯಿಂದ ಬಂದ್ವಿ, ಇವಾಗ ಈ ಕಡೆಯಿಂದ ಹೋಗೋದು.
ನಾವು ಆನ್ಲೈನೇ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಸೀಟ್ ನಮಗೆ ಒಂದೇ ಕಡೆ ಸಿಕ್ಕಲಿಲ್ಲ. ಸೊ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಂತ ಬೋಗಿಗಳು ಚೇಂಜ್ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಸರ್ ನಮ್ಮ ಸೀಟು, ಸರ್ ನಮ್ಮ seat.
So she is my sister. ಬ್ಯಾಗಲ್ಲಿ ಏನಿದೆ ಅಂತ ಮಾತ್ರ ಗೊತ್ತಿಲ್ಲ, ಮೇಲಿಡೋಕ್ಕೆ ತುಂಬಾ ಹಠ ಮಾಡ್ತಾಯಿದ್ರು ಅವರು. ಸೊ ಹಾಗಾಗಿ ಎಲ್ಲ ಹೇಳ್ತಾಯಿದ್ರು. ಇವ್ರು ನಮ್ಮ ಭಾವ. ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಫ್ಯಾಮಿಲಿ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ.
ಸೊ ಈಗ ಟೈಮ್ ಬಂದು 6:30 ಆಗ್ತಿದೆ. ಸೊ ಈಗ ಇನ್ನೇನು ಟ್ರೈನ್ ಹೊರಡ್ತಾ ಇದೆ. ಸೊ ಎಲ್ಲಿಗೆ ಹೋಗ್ತಾಯಿದ್ದೀನಿ ಏನು ಅಂತ ನಿಮ್ಗೆ ತಿಳಿಸ್ತೀನಿ. ಸೊ ತಿಳ್ಸೋಕೆ ಮುಂಚೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀವಿ.
ನಾವೇನು ಅಂದ್ಕೊಂಡ್ವಿ, ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಎಂಜಾಯ್ ಸಿಗುತ್ತೆ ಹೋಗಬೇಕಾದ್ರೆ, ಟ್ರಾವೆಲಲ್ಲಿ ಟ್ರಾವೆಲ್ ಮಾಡೋದು ಗೊತ್ತಾಗಲ್ಲ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ನೋಡಿ ನಮಗೆ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ಅದೊಂದು ಬೇಜಾರಾಯಿತು. ಅದು ಬಿಟ್ಟರೆ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಹೇಳಿ ಕೇಳಿ ಟ್ರೈನ್ ಟ್ರಾವೆಲ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್, ಸಿಕ್ಕಾಪಟ್ಟೆ ಥ್ರಿಲ್ ಆಗಿರುತ್ತೆ. ಸೊ we enjoyed ಅಂತ ಹೇಳ್ಬೋದು. ಈ 3 ಮೆಂಬರ್ಸ್ ಅಂತೂ ಅದೇನು ಮಾತಾಡ್ತಿದ್ರು ಅಂತಲೇ ಗೊತ್ತಿಲ್ಲ, ನಾನ್ ಸ್ಟಾಪ್ ಮಾತಾಡ್ತಾನೇ ಇದ್ದರು. ಸೊ ನಮಗೂ ಕೇಳಿ ಕೇಳಿ ಸಾಕಾಗೋಯಿತು. ಸೊ ಯಾವುದೋ ಒಂದು ಸ್ಟೇಷನ್ ಬಂತು, ಅಲ್ಲಿ ಗಾಡಿ ಸ್ಟಾಪ್ ಆಗಿತ್ತು 5 ಮಿನಿಟ್ಸ್. ಸೊ ಹಂಗಾಗಿ ಎಲ್ಲ ಕೆಳಗಿಳಿದು ಹಾಗೆ ಜಸ್ಟ್ ರಿಲ್ಯಾಕ್ಸ್ ಆಗ್ತಿದ್ದಾರೆ.
ನನಗಂತೂ ಟ್ರೈನಲ್ಲಿ ಹೋಗಲಿಕ್ಕೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಯಾಕಂದರೆ ಈ ಥರ ವ್ಯೂ ಸಿಗುತ್ತಲ್ಲ, ಸೊ ಹಾಗಾಗಿ. ಸೊ ನಾವು ಅಲ್ಲಿಂದ ಬೇರೆ ಟ್ರೈನ್ ನಾವು ಚೇಂಜ್ ಮಾಡಬೇಕಾಗಿತ್ತು. ಸೊ ಅಲ್ಲಿಂದ ಬೇರೆ ಟ್ರೈನಿಗೆ ನಾವು ಕ್ಯಾಚ್ ಮಾಡಿದ್ವಿ. ಸೊ ಅಲ್ಲಿಂದ ಅಲ್ಲಿಗೆ ನಾನು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ಇದು ಇಲ್ಲಿಂದ ಯಾವ ಊರಿಗೆ ಹೋಗುತ್ತೆ ಅಂತಲೇ ಗೊತ್ತಿಲ್ಲ, because ನನಗೆ ಊರ ಹೆಸ್ರುಗಳು ನಂಗೆ ಗೊತ್ತಿಲ್ಲ. ಸೊ ಹಂಗಾಗಿ ಬೇರೆ ಟ್ರೈನ್ಗೆ ಬರ್ತಿದ್ವಿ.
ಇಲ್ಲಿಂದ ಯಾವ ಪ್ಲೇಸಿಗೆ ನಾವು ರೀಚ್ ಆಗ್ತೀವಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಸೊ ಆ ಟ್ರೈನಲ್ಲಿ ಎಂಜಾಯ್ ಮಾಡೋಕ್ಕಾಗದೇ ಇದ್ದರೆ ಏನು, ಸೆಕೆಂಡ್ ಟ್ರೈನ್ ಎಂಜಾಯ್ ಅಂತೂ ಸೂಪರಾಗಿ ಮಾಡಿದ್ವಿ. ಸೊ ಇವರು ನಮ್ಮ ಅತ್ತೆ, ನಮ್ಮ ಮಾವ, ಅವರೆಲ್ಲ ನಾನು ನಮ್ಮನ್ನು ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಸೊ ಈಗ ನಾವು ಹೋಗ್ತಾ ಇರೋದು ನಮ್ಮ ಅತ್ತೆ ಅವರ ತಮ್ಮನ ಮಗಳ ಮದುವೆಗೆ.
ಹೋಗ್ತಿದ್ದೀವಿ.
ಸ್ವಲ್ಪ ಜನಕ್ಕೆ ಇವಾಗ ಈ ಹಾಡು ಕೇಳಿನೇ ಗೊತ್ತಾಗಿರುತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಅದು ಆ ಹಾಡು ಅಂತೂ ಸೂಪರಾಗಿ ಹಾಡಿದ್ರಲ್ವ ಅವರು. ಸೊ ವಾಯ್ಸ್ ಅಂತೂ ಅಲ್ಟಿಮೇಟ್ ಆಗಿತ್ತು ಅವ್ರದ್ದು. ಸೊ ಹಾಗೆ ಹೋಗೋಣ ಬನ್ನಿ. ಹಾಗೆ ಅದು ನಮ್ಮ ಭಾವ ಏನೋ ಹೇಳಿ ರೇಗಿಸ್ತಿದ್ರು. ಸೊ ವಿಡಿಯೋ ನೋಡ್ತೀರಿ, ನಾನು ಸ್ಪಾಟಿಗೆ ರೀಚ್ ಆದಮೇಲೆ ಸಿಗ್ತೀನಿ. So hi guys, welcome back to Anjali Kannada vlogs. ಈಗ ನಾವು ನಮ್ಮ ಊರಿಗೆ ನಾವು ತಲುಪಿದ್ದೀವಿ. ಈಗ ಅಲ್ಲಿ ವೆಹಿಕಲ್ ಬಂದಿದೆ. ಸೊ ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ 10 ಮಿನಿಟ್ಸ್ನಲ್ಲಿ ಗೊತ್ತಾಗುತ್ತೆ. ಸೊ ವೆಯ್ಟ್ ಮಾಡಿ.
ಸೊ ಈಗ ನಾವು ಆತೂರಲ್ಲಿ ಬಂದು ಇಳ್ಕೊಂಡಿದ್ದೀವಿ. ಸೊ ಇಲ್ಲಿಗೆ ವೆಹಿಕಲ್ ಬರುತ್ತೆ. ಇಲ್ಲಿಂದ ನಾವು ಇನ್ನೂ ಸ್ವಲ್ಪ ದೂರ ಹೋಗಬೇಕು. ಸೊ ವೆಹಿಕಲ್ ಬಂತು, ಬನ್ನಿ ಹೋಗೋಣ. ಆ್ಯಂಡ್ ಈ ನೇಚರ್ಗೆ ಫುಲ್ ಫಿದಾ. ಸೊ ಇಲ್ಲಿ ನಮಗೆಲ್ಲ ಗ್ರೀನರಿ ಸಿಗೋದೇ ಇಲ್ಲ. ಸೊ ಹಳ್ಳಿ ಸೈಡ್ ಹೋದರೆ ನಮಗೆ ಗ್ರೀನರಿ ಸಿಗುತ್ತಲ್ಲ, ಸೊ ಅದು ಖುಷಿ. ನಮಗೇನೇ ವರ್ಕ್ ಪ್ರೆಷರ್ ಇದ್ದರೂ ಕೂಡ ಈ ನೇಚರ್ ನೋಡ್ತಾ ನೋಡ್ತಾ ನಾವೆಲ್ಲ ಮರಿಬೋದು. ಸೊ ಅಷ್ಟು ಸಖತ್ತಾಗಿರುತ್ತೆ. ಇನ್ನೇನು ನಾವು 5-10 ಮಿನಿಟ್ಸ್ನಲ್ಲಿ ನಾವು ರೀಚ್ ಆಗ್ತೀವಿ ಅನಿಸುತ್ತೆ.
ಟ್ರೈನಲ್ಲಿ ಬಂದಿದ್ದು ನಮ್ಗೆ ಅಷ್ಟೊಂದು ಸ್ಟೇನ್ ಅನಿಸೇ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ.
ಬನ್ನಿ ಹೋಗೋಣ.
ಸೊ ಈ ಗಾಡೀಲಿ ಹೋಗೋದಕ್ಕೆ ಇಷ್ಟೊಂದು ಸ್ಟೇನ್ ಆಗ್ತಿದೆ, ಯಾಕಂದರೆ ಅದು ತುಂಬ ಲಾಂಗ್ ಡಿಸ್ಟೆನ್ಸ್ ಇತ್ತು ಊರು. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ಇನ್ನು ನಮ್ಮ ಬೆಂಗಳೂರಲ್ಲಿ ಈ ಥರ ಫ್ರೆಶ್ ಗಾಳಿ ಸಿಗುತ್ತಾ ಫ್ರೆಂಡ್ಸ್? ನೆವರ್. ಬರೀ ಪೊಲ್ಯೂಷನ್ನೇ ತುಂಬಿರುತ್ತೆ ಅಲ್ವಾ?
ಸವಿತಕ್ಕ ನಿದ್ದೆ ಆಯ್ತಾ?
ಫೈನಲಿ ನಮ್ಮ ಡೆಸ್ಟಿನಿ ನಾವು ಮುಟ್ಟಿದ್ವಿ ಅನಿಸುತ್ತೆ. ಸೊ ಇದು ನಮ್ಮ ಅತ್ತೆ ಅವರ ತವರು ಮನೆ.
ಅಪ್ಪು, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ?
ಸೇಲಂ ಹತ್ರ ನೂತಪುರ ನಮ್ಮ ಅಜ್ಜಿ ಮನೆ ಅದು.
ಎಷ್ಟು ವರ್ಷ ಬಿಟ್ಕೊಂಡು ಬಂದಿದ್ಯಪ್ಪ ಅಜ್ಜಿ ಮನೆಗೆ?
ಅಜ್ಜಿ ಮನೆಗೆ
ಎಷ್ಟು ವರ್ಷ ಆಯಿತು ನೀನು ಊರಿಗೆ ಬಂದು?
ಆ್ಯಕ್ಚುಲಿ ಒಂದು 12 ವರ್ಷ ಆಗಿರ್ಬೋದು.
ಸಾಕಾ?
ಸಾಕು.
ಸೊ ನೋಡಿ ಗಾಯ್ಸ್, 12 ಇಯರ್ಸ್ ಆಫ್ಟರ್ ನನಗೆ ಹೊಸ್ದಾಗಿ ಮದುವೆ ಆದಾಗ ಹೋಗಿದ್ದು ನಾವು. ಅದಾದಮೇಲೆ ಇವ್ರ ತಾತ ತೀರ್ಕೊಂಡು ಅಂತ ಹೋಗಿದ್ದು. ಸೊ ಅದಾದಮೇಲೆ 10 ಇಯರ್ಸ್ ಆಫ್ಟರ್ ನಾವು ಇವಾಗೇ ಹೋಗಿರೋದು. ನೋಡಿ ಗೈಸ್ ಹೇಗಿದೆ ಅಂತ. ಸೊ ಫೈನಲಿ ನಾವು ಅವ್ರ ಅಜ್ಜಿ ಮನೆಗೆ ಬಂದ್ವಿ.
ಸೊ ಫೈನಲಿ ಇವರೇ ಮದುವೆ ಹುಡುಗಿ. ಸೊ ಕ್ಯೂಟಾಗಿದ್ದಾಳಲ್ಲ? ಎಸ್. ಸೊ ಇವಾಗೇನು ಶಾಸ್ತ್ರ ಇದೆಯಂತೆ, ಸೊ ಹಾಗಾಗಿ ಮೇಕಪ್ ಮಾಡ್ತಿದ್ರು. ಈವ್ನಿಂಗ್ ರಿಸೆಪ್ಷನ್ ಇದೆ, ಸೊ ಅದನ್ನು ನೋಡೋಣ. ನೋಡೋಕ್ಕೂ ಮುಂಚೆ ಬನ್ನಿ ನಮ್ಮ ಗೆಸ್ಟ್ನ ಹೋಗಿ ಮಾತಾಡ್ಸ್ಕೊಂಬಂದ್ಬಿಡೋಣ.
ಬಟ್ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು ಗೈಸ್. ಏನೇ ಆದರೂ ಕೂಡ ನಮ್ಮ ಬೆಂಗಳೂರು ಕ್ಲೈಮೇಟ್ಗೆ ಸರಿ ಸಾಟಿನೇ ಅಲ್ಲ ಅನ್ನಿಸ್ತು ತಮಿಳ್ನಾಡಲ್ಲಿ. ಸೊ ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿರೋರ್ಗೆ ಅಡ್ಜಸ್ಟ್ ಆಗುತ್ತೆ, ನಾವು ಇಲ್ಲಿಂದ ಅಲ್ಲಿಗೆ ಹೋದವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ನಮ್ಗೆ ಎಲ್ಲಿ ಕುತ್ಕೊಂಡು ಆಗ್ತಾ ಇರಲಿಲ್ಲ.
ಈಗ ನಮಗೆ ಬೇರೆ ಕಡೆಯಿಂದ, ಬೇರೆ ಊರ ಕಡೆಯಿಂದ ನಮ್ಮ ಬೆಂಗಳೂರಿಗೆ ಬಂದರೆ ಅವ್ರು ಆರಾಮ್ಸೆ ಇರ್ಬೋದು, ಯಾಕಂದರೆ ಇಲ್ಲಿನ climate very cool climate. So ಎಲ್ಲರೂ ಇರ್ಬೋದು. ಬಟ್ ನಾವು ಬೇರೆ ಕಡೆ ಹೋಗ್ತೀವಿ ಅಂದರೆ ನಮಗೆ ಸೆಟ್ ಆಗಲ್ಲ. ಸೊ ಬೆಂಗಳೂರು ನಮಗೆ ಯಾವಾಗಲೂ ಕೂಲ್ ನೇಚರ್ ಕೊಟ್ಟೇ ಕೊಡುತ್ತೆ ಅಲ್ವಾ ಫ್ರೆಂಡ್ಸ್? ಸೊ ಹಾಗಾಗಿ ಸ್ವಲ್ಪ ನಮಗೆ ಕಷ್ಟ ಆಯಿತು. ಸೊ ಇನ್ನೇನು ಊಟದ ಟೈಮ್ ಆಯಿತು ಅಂತ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಹೋಗಿದ್ವಿ.
ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ ಊಟ ಆದಮೇಲೆ.
ಸೊ ಊಟ ಮುಗಿಸ್ತೀನಿ.
ಸೊ ಇದು ಫಸ್ಟ್ ಪಾರ್ಟ್, ಸೆಕೆಂಡ್ ಪಾರ್ಟ್ ನಾನು ಹಾಕ್ತೀನಿ, ಅಲ್ಲಿವರೆಗೂ ನೋಡ್ತೀರಿ guys. Thank you so much.